ರಾಜ್ಯ bjp ಮನೆಯಲ್ಲಿ ಬೆಂಕಿ ಬಿರುಗಾಳಿ, BYV ಕುರ್ಚಿಗೆ ಕುತ್ತು ಅತೃಪ್ತರು ಕೊತ ಕೊತ. yatnal ಸಾಹುಕಾರ್ ಸ್ಫೋಟಕ ಬಾಂಬ್. ರಾಜ್ಯ bjp ಮನೆಯಲ್ಲಿ ಬೆಂಕಿ ಬಿರುಗಾಳಿ ಎದ್ದಿದೆ. ಆ ಬೆಂಕಿ ಬಿರುಗಾಳಿ ಸೀದಾ ಸೀದಾ bjp ಬುಡ ಸುಡ್ತಿದೆ. ಅದನ್ನ ಹಾಗೆ ಬಿಟ್ರೆ ರಾಜ್ಯ bjp ಒಡೆದು ಚೂರು ಚೂರಾಗೋದು ಗ್ಯಾರಂಟಿ. ಹಾಗಾದ್ರೆ ಏನದು ರಾಜ್ಯ ಬಿಜೆಪಿಯಲ್ಲಿ ದಗದಗಿಸುತ್ತಿರೋ ಬೆಂಕಿ? ಬಿಜೆಪಿಯ ಭಿನ್ನರ ಬಣ ರೊಚ್ಚಿಗೆದ್ದು ಕೊತ ಕೊತ ಕುದಿಯುತ್ತಿರೋದಕ್ಕೆ yatnal ಸಾಹುಕಾರ್ ಸಿಡಿಸಿರೋ ಆ ಸ್ಫೋಟಕ ಬಾಂಬ್ ಆದ್ರೂ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ bjp ಮನೆಯೊಂದು ಮೂರು ಬಾಗಿಲಾಗಿ ಹಲವು ವರ್ಷಗಳೇ ಕಳೆದಿವೆ. ಅದರಲ್ಲೂ bsy ಪುತ್ರ BY vijayendra ಮೊದಲ ಸಲ ಮುಕ್ಕಿ ಮುಕ್ಕಿ ಅಪ್ಪನ ಕ್ಷೇತ್ರದಲ್ಲಿ ಅಡ್ಜಸ್ಟ್ಮೆಂಟ್ ರಾಜಕಾರಣದ ಮೂಲಕ ಶಾಸಕರಾಗಿದ್ದೇ ತಡ ಅವರನ್ನ ತಂದು bjp ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಕೂರಿಸಿದ್ರು. ಇದು ರಾಜ್ಯ ಬಿಜೆಪಿಯಲ್ಲಿ ಉರಿಯೋ ಬೆಂಕಿಗೆ ಪೆಟ್ರೋಲ್ ಸುರಿದಂತಾಗಿದೆ. ತಮಗಿಂತ ಅತ್ಯಂತ ಕಿರಿಯ, ರಾಜಕೀಯ ಅನುಭವ ಇಲ್ಲದ vijayendra ಅವರನ್ನ ತಂದು ಕೂರಿಸಿರುವುದು basangouda patil yatnal, ramesh jarkiholi, Pratap Simha, CT Ravi, Arvind Limbavali, kumar bangarappa, ks eshwarappa ಸೇರಿದಂತೆ ಸಾಕಷ್ಟು ಹಿರಿಯ ನಾಯಕರನ್ನ ಕೆರಳಿಸಿದೆ. ಇದನ್ನ ಕೆಲವರು ಬಹಿರಂಗವಾಗಿ ವಿರೋಧಿಸಿದ್ರೆ ಮತ್ತೆ ಕೆಲವರು ಹೈಕಮಾಂಡ್ ತೀರ್ಮಾನಕ್ಕೆ ತಲೆಬಾಗ್ತೀವಿ ಅಂತೇಳಿ ಅಸಮಾಧಾನ ಹೊರಹಾಕಿದ್ರು. ಆದ್ರೀಗ ಆ ಅಸಮಾಧಾನ ಬೆಂಕಿ ಭುಗಿಲೆದ್ದಿದೆ. ಅದಕ್ಕೆ ಕಾರಣ BY vijayendra ಅವರ ಏಕಪಕ್ಷೀಯ ನಿರ್ಧಾರಗಳು, ಹಿರಿಯರನ್ನ ತುಳಿಯುವ ಕಡೆಗಣಿಸುವಂತ ಹೇಳಿಕೆಗಳು ಅತೃಪ್ತರ ಬಣ ಕೊತ ಕೊತ ಕುದಿಯುವಂತೆ ಮಾಡಿದೆ. ಹೀಗಾಗಿನೇ bjp ಅತೃಪ್ತ ಬಣದ ನಾಯಕರು ಒಂದಾಗಿ ಸೀಕ್ರೆಟ್ ಮೀಟಿಂಗ್ಗಳ ಮೇಲೆ ಮೀಟಿಂಗ್ಗಳನ್ನ ಮಾಡ್ತಾನೆ ಇದ್ದಾರೆ. ಕಳೆದ ಶುಕ್ರವಾರ ಕೂಡ ramesh jarkiholi, basangouda patil yatnal ಸೇರಿದಂತೆ ಕೆಲ ಅತೃಪ್ತ ನಾಯಕರು ಮಾಜಿ ಸಚಿವ ks ಈಶ್ವರಪ್ಪನವರ ಮನೆಯಲ್ಲಿ ಸೀಕ್ರೆಟ್ ಮೀಟಿಂಗ್ ನಡೆಸಿದ್ದಾರೆ. ಈ ಬಗ್ಗೆ ramesh jarkiholi ಸ್ಫೋಟಕ ಸುಳಿವನ್ನ ಬಿಟ್ಟುಕೊಟ್ಟಿದ್ದಾರೆ. ಈಶ್ವರಪ್ಪನವರ ಬೆಂಗಳೂರು ಮನೆಯಲ್ಲಿ ಮೀಟಿಂಗ್ ನಡೆದಿದ್ದು ನಿಜ, ಅಲ್ಲಿ ಕೆಲವು ಸೂಕ್ಷ್ಮ ವಿಚಾರಗಳು ಚರ್ಚೆಯಾಗಿವೆ. ಆದ್ರೆ ಆ ಸೀಕ್ರೆಟ್ ಸಭೆಗೆ ಹಾಜರಾಗಿದ್ದ ರಾಜುಗೌಡ ಮಾಧ್ಯಮಗಳಿಗೆ ಬೇರೆಯದ್ದೇ ಆದ ಹೇಳಿಕೆ ಕೊಟ್ಟಿದ್ದಾರೆ. ks ಈಶ್ವರಪ್ಪನವರ ಮನೆಯಲ್ಲಿ ಚರ್ಚೆ ಆಗಿದ್ದೇನು ಅಂತ ವಿಜಯೇಂದ್ರಗೆ ಗೊತ್ತಾದ್ರೆ ಆತನೇ ರಾಜುಗೌಡಗೆ ಒದಿತಾನೆ ಅಂತೇಳಿ ramesh jarkiholi ಹೇಳಿದ್ದಾರೆ. ramesh jarkiholi ಅವರ ಈ ಹೇಳಿಕೆಯನ್ನ ಗಮನಿಸಿದ್ರೆ vijayendra ಮತ್ತು bsy ಅವರ ವಿರುದ್ಧ ಆ ಸಭೆಯಲ್ಲಿ ಗಂಭೀರ ಚರ್ಚೆ ನಡೆದಿದೆ ಅನ್ನೋದು ಸ್ಪಷ್ಟವಾಗ್ತಿದೆ. ನಿಮ್ಗೆ ಗೊತ್ತಿರಲಿ, ರಾಜುಗೌಡ bsy ಶಿಷ್ಯ ಬಳಗದಲ್ಲಿ ಗುರುತಿಸಿಕೊಂಡಿದ್ದಾರೆ. ರಾಜುಗೌಡ ಸ್ವಭಾವ ಮೊದಲಿನಿಂದಲೂ ಹೀಗೆ ಇದೆ ಅಂತೇಳಿ ramesh jarkiholi ಹೇಳಿದ್ದಾರೆ. ಹೀಗಾಗಿ ನಾನು ಸಭೆಗೆ ಹೋಗುವ ಮುನ್ನವೇ ರಾಜುಗೌಡ ಅಲ್ಲಿದ್ರು. ಆದ್ರೆ ನನಗೆ ಅಲ್ಲಿ ಒಳಗೆ ರಾಜುಗೌಡ ಇದ್ದಾರೆ ಅಂತ ಗೊತ್ತಿರ್ಲಿಲ್ಲ. ಗೊತ್ತಿದ್ರೆ ಆ ಸಭೆಗೆ ಹೋಗುತ್ತಲೇ ಇರ್ಲಿಲ್ಲ ಅಂತೇಳಿ ramesh jarkiholi ಹೇಳಿದ್ದಾರೆ. ಬಿಎಸ್ವೈಗೆ yatnal ಡೈರೆಕ್ಟ್ ಪಂಚ್, RSS ನಾಯಕರ ಕಿವಿ ಮಾತಿಗೂ ಸೆಡ್ಡು. ಅಪ್ಪನ ಹಾಗೆ ಮಗ ಆಡಿದ್ರೆ ಸುಮ್ಮನಿರಲ್ಲ. ಇತ್ತ yatnal ಕೂಡ bsy ಮತ್ತು vijayendra ಅವರಿಗೆ ಸೆಡ್ಡು ಹೊಡೆದು ನಿಂತಿದ್ದಾರೆ. siddaramaiah ನವರ ರಾಜೀನಾಮೆ ಕೇಳಿದ ಬಿಎಸ್ ಯಡಿಯೂರಪ್ಪನವರಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಮೊದಲು ನಿಮ್ಮದು ನೋಡ್ಕೊಳ್ಳಿ, ನಿಮ್ಮ ಮೇಲೆಯೇ ಗಂಭೀರ ಆರೋಪಗಳಿವೆ. ಹೀಗಾಗಿ bsyediyurappa ಪಕ್ಷದ ಕಾರ್ಯಕ್ರಮಗಳಲ್ಲಿ ಕಾಣಿಸಿಕೊಳ್ಳದಂತೆ ಹೈಕಮಾಂಡ್ ಸೂಚಿಸಬೇಕು ಅಂತೇಳಿ ಕಿಡಿಕಾರಿದ್ದಾರೆ. ಜೊತೆಗೆ yatnal ಅವರ ನೇತೃತ್ವದಲ್ಲಿ ಭಿನ್ನರ ಬಣ ಆಗಿಂದಾಗ್ಗೆ ಸಭೆಗಳನ್ನು ಸೇರ್ತಾನೆ ಇದೆ. ಪಕ್ಷದ ಅಧಿಕೃತ ಕಾರ್ಯಕ್ರಮಗಳನ್ನು ಬಹಿಷ್ಕರಿಸುವ ಮೂಲಕ vijayendra ಅವರಿಗೆ ಸವಾಲು ಎಸೆಯುತ್ತಿದೆ. ಸರ್ಕಾರದ ವಿರುದ್ಧದ ಮೈಸೂರು ಚಲೋ ಪಾದಯಾತ್ರೆಯೂ ಸೇರಿ ಪಕ್ಷ ಹಮ್ಮಿಕೊಳ್ಳುತ್ತಿರುವ ಯಾವುದೇ ಪ್ರತಿಭಟನೆಯಲ್ಲೂ ಭಿನ್ನರ ಬಣ ಭಾಗವಹಿಸುತ್ತಿಲ್ಲ.
ಇತ್ತೀಚೆಗೆ RSS ನಾಯಕರು ಕರೆದಿದ್ದ ಸಭೆಗೆ ಮಾತ್ರ ಹಾಜರಾಗಿದ್ದ ಭಿನ್ನಮತೀಯರು vijayendra ವಿರುದ್ಧ ತಮ್ಮ ಅಸಮಾಧಾನವನ್ನ ನೇರವಾಗಿ ತೋಡಿಕೊಂಡಿದ್ರು. ಎಲ್ಲರೂ ಒಟ್ಟಾಗಿ ನಡೆಯಬೇಕು ಎಂಬ RSS ಸೂಚನೆ ಮಾತ್ರ ಪಾಲನೆ ಆಗ್ತಿಲ್ಲ. ಎರಡು ಬಣಗಳನ್ನ ಒಗ್ಗೂಡಿಸುವ ಸಂಘದ ಪ್ರಯತ್ನ ಫಲ ನೀಡಿಲ್ಲ. ತಮ್ಮ ತಂದೆಯಂತೆಯೇ vijayendra ಪಕ್ಷದಲ್ಲಿ ಸರ್ವಾಧಿಕಾರ ನಡೆಸುತ್ತಿದ್ದಾರೆ. ಯಡಿಯೂರಪ್ಪ ಅವರನ್ನ ಹಿರಿಯರು ಮತ್ತು ಪಕ್ಷ ಕಟ್ಟಿದವರು ಎಂಬ ಕಾರಣಕ್ಕೆ ಸಹಿಸಿಕೊಂಡಿದ್ವಿ. ಆದ್ರೆ vijayendra ಅವರಿಗೆ ಅಂತಹ ಯಾವುದೇ ಹಿನ್ನೆಲೆ ಇಲ್ಲ. ಉಳಿದವರ ಮೇಲೆ ಸರ್ವಾಧಿಕಾರ ನಡೆಸಿದ್ರೆ ಹೇಗೆ ಸಹಿಸಿಕೊಳ್ಳಲು ಸಾಧ್ಯ ಅಂತೇಳಿ ಸಭೆಯಲ್ಲೇ RSS ನಾಯಕರಿಗೆ bjp ಅತೃಪ್ತರ ಬಣ ಪ್ರಶ್ನೆ ಮಾಡಿತ್ತು. ಇದರ ಬೆನ್ನಲ್ಲೇ ks eshwarappa ನವರ ಮನೆಯಲ್ಲಿ ನಿನ್ನೆ ಮತ್ತೆ ಸಭೆ ಸೇರಿರುವುದು ತೀವ್ರ ಕುತೂಹಲ ಕೆರಳಿಸುತ್ತಿದೆ. ಯಾಕಂದ್ರೆ vijayendra bjp ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಯದ ಹೊರತು ಭಿನ್ನರ ಬಣ ತಣ್ಣಗಾಗೋ ಯಾವ ಲಕ್ಷಣಗಳು ಕಾಣ್ತಿಲ್ಲ. ಈಗಾಗಲೇ ಚರ್ಚೆ ನಡೆದಿರೋ ಹಾಗೆ vijayendra ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಯದಿದ್ರೆ ಭಿನ್ನರ ಬಣ ತಮ್ಮ ದಾರಿ ತಮಗೆ ಅನ್ನೋ ರೀತಿ ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ ಸ್ಥಾಪನೆಗೂ ಮುಂದಾಗೋ ಸಾಧ್ಯತೆ ಇದೆ. ಈ ವಿಚಾರ ಕೂಡ ನಿನ್ನೆಯ ಸಭೆಯಲ್ಲಿ ಡಿಸ್ಕಸ್ ಆಗಿದೆ. ಹಾಗಾದ್ರೆ BY vijayendra ನಡೆ ಏನು? ತಮಗೆ ಪಕ್ಷದ ವರಿಷ್ಠರ ಆಶೀರ್ವಾದವಿದೆ ಎಂಬ ಗಟ್ಟಿ ನಂಬಿಕೆ BY vijayendra ಅವರದ್ದು. ಒಂದು ವೇಳೆ ಬೇರೆಯವರು ಅಧ್ಯಕ್ಷ ಸ್ಥಾನ ವಹಿಸಿಕೊಳ್ಳೋದಾದ್ರೆ ತಾವು ಹಿಂದೆ ಸರಿಯೋದಾಗಿ ಅವರು ತಮ್ಮ ಆಪ್ತರ ಬಳಿ ಹೇಳಿಕೊಂಡಿದ್ದಾರೆ. ಒಂದು ವೇಳೆ ಅಧ್ಯಕ್ಷ ಸ್ಥಾನದಿಂದ BY vijayendra ಕೆಳಗಿಳಿದ್ರೆ ಸುಮ್ಮನೆ ಕೂರದೆ ಲಿಂಗಾಯತ ಸಮುದಾಯವನ್ನ ಸಂಘಟಿಸುವ ಕುರಿತು ಆಲೋಚನೆ ಹೊಂದಿದ್ದಾರೆ. ಆ ಮೂಲಕ ಲಿಂಗಾಯತ ಸಮುದಾಯದ ಪ್ರಬಲ ನಾಯಕರಾಗಿ ಹೊರಹೊಮ್ಮುವ ಕುರಿತು ಗಮನ ಕೇಂದ್ರೀಕರಿಸುವ ಆಲೋಚನೆ ಹೊಂದಿದ್ದಾರೆ ಅನ್ನೋ ಮಾತುಗಳು ಹರಿದಾಡ್ತಿವೆ. ಹಾಗಾದ್ರೆ BY vijayendra ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿದ್ರೆ ರಾಜ್ಯ ಬಿಜೆಪಿಯಲ್ಲಿ ಎದ್ದಿರೋ ಈ ಬೆಂಕಿ ಪಕ್ಷದ ಬುಡವನ್ನೇ ಸುಡುತ್ತಾ? ರಾಜ್ಯ bjp ಮನೆಯೊಂದು ನೂರಾರು ಬಾಗಿಲಾಗುತ್ತಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube channel subscribe ಮಾಡ್ಕೊಳ್ಳಿ.